ಹತ್ತನೆಯ ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಹಿಂದಿನ ತರಗತಿಯಲ್ಲಿ ನಾವು Gentlemen of Rio en Medio ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟ ಎರಡು ಅಂಕದ ಪ್ರಮುಖ ಪ್ರಶ್ನೆಗಳನ್ನು ಜೊತೆಗೆ ಆರ್ ಸಿ ಅಥವಾ ಎಕ್ಸ್ಟ್ರಾಕ್ಟ್ಗಳನ್ನು ನೋಡಿದ್ವಿ. ಆ ಒಂದು ಪಾಠದ ಮೇಲೆ ಯಾವುದೇ ಮೂರು ಅಥವಾ ಮೂರು ಅಂಕದ ಪ್ರಶ್ನೆ ಬರುವುದಿಲ್ಲ. ಸೊ ಇನ್ನು ನಾವು ನೇರವಾಗಿ ನಾಲ್ಕನೇ ಅಧ್ಯಾಯಕ್ಕೆ ಬರ್ತಾ ಇದ್ದೇವೆ, Doctor B R Ambedkar. ಈ ಒಂದು ಪಾಠದ ಮೇಲೆ ನಿಮಗೆ ಎರಡು ಅಂಕದ ಪ್ರಶ್ನೆ ಮತ್ತು ಮೂರು ಅಂಕದ ಪ್ರಶ್ನೆಗಳನ್ನು ಮಾತ್ರ ಕೇಳಲಾಗುತ್ತೆ. ಈ ಪಾಠದ ಮೇಲೆ ನಿಮಗೆ ಯಾವುದೇ ಎಕ್ಸ್ಟ್ರಾಕ್ಟ್ಗಳನ್ನು ಕೇಳೋದಿಲ್ಲ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಈಗ ನಾವು ಮೊದಲ ಪ್ರಶ್ನೆಯನ್ನು ನೋಡೋಣ. ಇದು Doctor B R Ambedkar, ಇದು ನಾಲ್ಕನೆಯ ಒಂದು ಅಧ್ಯಾಯವಾಗಿದ್ದು ಇದರ ಮೇಲೆ ಕೇಳಬಹುದಾದ ವಾರ್ಷಿಕ ಅಥವಾ ಆ್ಯನ್ಯುವಲ್ ಎಕ್ಸಾಮ್ ಅಂತ ಕರಿತೀರಿ, ಬೋರ್ಡ್ ಎಕ್ಸಾಮ್ ಅಂತ ಕರಿತೀರಿ, ಪಬ್ಲಿಕ್ ಎಕ್ಸಾಮ್ ಅಂತ ಕರಿತೀರಿ. ಆ ಒಂದು ಪರೀಕ್ಷೆಗೆ ಕೇಳಬಹುದಾದ ಬಹಳ ಪ್ರಮುಖವಾಗಿರ್ತಕ್ಕಂತಹ ಬಹಳ ಮಹತ್ವದ ಪ್ರಶ್ನೆಗಳನ್ನು ಇಲ್ಲಿ ನಾನು ನಿಮಗೆ ಕೊಡ್ತಾ ಸಾಗ್ತಾ ಇದ್ದೇನೆ. ಸೊ ಪ್ರೀತಿ ವಿದ್ಯಾರ್ಥಿಗಳೇ, ಇದರ ಕನ್ನಡದ ಅರ್ಥದೊಂದಿಗೆ ಇದನ್ನು ತಿಳಿದುಕೊಳ್ತಾ ಸಾಗೋಣ ಬನ್ನಿ. How did the fourteenth Amendment to the U S Constitution and Mahatma Phule influence on Ambedkar? ಇಲ್ಲಿ ಪ್ರಶ್ನೆ ಏನು ಕೇಳ್ತಾ ಇದ್ದಾರೆ ಅಂತಂದರೆ, ಅಮೇರಿಕಾ ದೇಶದ ಸಂವಿಧಾನಕ್ಕೆ ಆಗಿರುವಂಥ ಹದಿನಾಲ್ಕನೆಯ ತಿದ್ದುಪಡಿ ಮತ್ತು ಭಾರತ ದೇಶದಲ್ಲಿರ್ತಕ್ಕಂತಹ ಮಹಾತ್ಮ ಫುಲೆಯವರು ಯಾವ ರೀತಿಯಾಗಿ Doctor B R Ambedkar ಅವರ ಮೇಲೆ ಇನ್ಫ್ಲೂಯೆನ್ಸನ್ನು ಅಥವಾ ಒಂದು ಪ್ರಭಾವವನ್ನು ಬೀರಿದರು ಅಂತ ಪ್ರಶ್ನೆ ಕೇಳಲಾಗ್ತಿದೆ. The fourteenth Amendment to Constitution of the U S A which gave freedom to the black Americans. ಹದಿನಾಲ್ಕನೆಯ ತಿದ್ದುಪಡಿಯ ಮುಖಾಂತರ ಅಥವಾ ಅಮೇರಿಕಾ ಸಂವಿಧಾನಕ್ಕೆ ಹದಿನಾಲ್ಕನೆಯ ತಿದ್ದುಪಡಿ ತರುವುದರ ಮುಖಾಂತರವಾಗಿ ಅಲ್ಲಿರುವಂತಹ ಕರಿಯ ಅಮೇರಿಕನ್ನರಿಗೆ ಅಥವಾ ಕಪ್ಪು ಅಮೇರಿಕನ್ನರಿಗೆ ಸ್ವಾತಂತ್ರ್ಯ ಘೋಷಿಸಲಾಯಿತು. It was at once the parallel of the situation for the depressed classes in India. ಇದರ ಅರ್ಥ ಏನು ಅಂತಂದರೆ, ಭಾರತ ದೇಶದಲ್ಲಿ ಅಮೇರಿಕಾದಲ್ಲಿ ಹೇಗೆ ಕಪ್ಪು ಜನಾಂಗದವರನ್ನು ಭಾಳಷ್ಟು ಕೀಳು ಅಂತ ನೋಡ್ತಾ ನೋಡಲಾಗ್ತಿತ್ತು, ಅದೇ ರೀತಿಯಾಗಿ ಭಾರತದಲ್ಲಿ ಸಹಿತ ಡಿಪ್ರೆಸ್ಡ್ ಕ್ಲಾಸಸ್ ಅಂತ ಕರಿತೀವಿ, ಹಿಂದುಳಿದ ವರ್ಗಗಳನ್ನು ಸಹಿತ ಅದೇ ಒಂದು ರೀತಿಯಲ್ಲಿ ನೋಡಿಕೊಳ್ಳಲಾಗ್ತಿತ್ತು. ಈ ಒಂದು ಎರಡು ಸನ್ನಿವೇಶಗಳನ್ನು ಅವರು ಸಮಾಂತರವಾಗಿ ಕಂಡರು.
ಆನ್ ರಿಟರ್ನಿಂಗ್ ಇಂಡಿಯಾ, ಯಾವಾಗ ಅಂಬೇಡ್ಕರ್ ಅವರು ಹಿಂತಿರುಗಿ ಬಂದರು, he was greatly influenced by the life and work of Mahatma Phule. ಇವರು ಮಹಾತ್ಮ ಫುಲೆಯವರ ಜೀವನ ಮತ್ತು ಕೃತಿಗಳಿಂದ ತುಂಬ ಪ್ರಭಾವಿತರಾದರು. The votary of classless society. ಇವರು ವೋಟ್ರೆ ವೋಟ್ರಿ ಅಂತಂದರೆ ಕಟ್ಟಾ ಸಮರ್ಥಕ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. The votary of classless society ಅಂತ ಹೇಳ್ತಾರೆ. ಈ ಮಹಾತ್ಮ ಫುಲೆಯವರು ಏನು ಮಾಡ್ತಿರ್ತಾರೆ ಅಂತಂದರೆ, ವರ್ಗರಹಿತ ಸಮಾಜದ ನಿರ್ಮಾಣಕ್ಕೆ ಇವರು ಒಂದು ಸುಧಾರಣೆಯನ್ನು ತರಬೇಕು ಅಥವಾ ವರ್ಗರಹಿತ ಸಮಾಜದ ನಿರ್ಮಾಣ ನಿರ್ಮಾಣಕ್ಕಾಗಿ ಇವರು ಸಾಕಷ್ಟು ಕೆಲಸ ಮಾಡ್ತಾ ಇರ್ತಾರೆ. ಜೊತೆಗೆ ವುಮೆನ್ಸ್ ಅಪ್ಲಿಫ್ಟ್ಮೆಂಟ್ ಅಂದರೆ ಮಹಿಳೆಯರ ಒಂದು ಉನ್ನತಿಗಾಗಿ, ಅವರ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಾ ಇರ್ತಾರೆ. This made him to devote all his time and talent for the betterment of his underprivileged brethren ಅಂತ ಹೇಳ್ತಾರೆ. ಯಾವಾಗ ಈ ಎರಡು ದೃಶ್ಯಗಳನ್ನ ನೋಡ್ತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ತಮ್ಮ ಇಡೀ ಜೀವನವನ್ನು, ತಮ್ಮಲ್ಲಿರುವಂತಹ ಎಲ್ಲ ಸಮಯವನ್ನು, ಪ್ರತಿಭೆಯನ್ನು ತಮ್ಮ ಅಂಡರ್ ಪ್ರಿವಿಲೇಜ್ಡ್, ಸವಲತ್ತುಗಳನ್ನು ಹೊಂದದೇ ಇರತಕ್ಕಂತಹ ತನ್ನ ಸಹೋದರನನ್ನು, ಅವರ ಒಂದು ಸ್ಥಿತಿಯನ್ನು ಉತ್ತಮಪಡಿಸುವುದಕ್ಕಾಗಿ ತಮ್ಮ ಇಡೀ ಸಮಯವನ್ನು ಮತ್ತು ಪ್ರತಿಭೆಯನ್ನು ಮುಡಿಪಾಗಿಡ್ತಾರೆ ಅಂತ ಹೇಳ್ತಾರೆ. ಇನ್ನು ಎರಡನೇ ಪ್ರಶ್ನೆಗೆ ಬಂದುಬಿಟ್ಟು, name the members of the drafting committee of the constitution ass Constituent Assembly ಅಂತ ಹೇಳ್ತಾರೆ. Name the members of the drafting committee ಒಳಗೆ ಇರ್ತಕ್ಕಂಥವ್ರು ಅಥವಾ ಕರಡು ಸಮಿತಿಯಲ್ಲಿ ಇರ್ತಕ್ಕಂಥ ಸದಸ್ಯರುಗಳು ಯಾರ್ಯಾರು ಅಂತ ಹೇಳ್ತಾರೆ. ಇಲ್ಲಿ ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್ ಅಂತಕ್ಕಂಥವ್ರು, K M Munshi and N Gopalaswami Ayyangar were the members of the drafting committee. Ambedkar, aided by the indefatigable constitutional adviser B N Rao, performed the this task matchlessly. ಇಲ್ಲಿ ಈ ಒಂದು ಡ್ರಾಫ್ಟಿಂಗ್ ಕಮಿಟಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ಭಾಳ ಜನ ಇದ್ದಾರೆ. ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್ ಆಗಿರ್ಬೋದು, ಕೆ ಎಂ ಮುನ್ಷಿ ಅವರಾಗಿರ್ಬೋದು, ಎನ್ ಗೋಪಾಲಸ್ವಾಮಿ ಅಯ್ಯಂಗಾರ್ ಅವರಾಗಿರ್ಬೋದು. ಇದಲ್ಲದೆ ಭಾಳಷ್ಟು ಜನ ಸಮಿತಿಯಲ್ಲಿ ಕೆಲಸ ಮಾಡಿದ್ದಾರೆ. Ambedkar, aided by the indefatigable constitutional adviser ಅಂತ ಹೇಳ್ತಾರೆ. ಅಂದರೆ ಅಂಬೇಡ್ಕರ್ ಅವರಿಗೆ ಕಾನ್ಸ್ಟಿಟ್ಯೂಷನಲ್ ಅಡ್ವೈಸರಾಗಿ ಕೆಲಸ ಮಾಡಿರ್ತಕ್ಕಂಥ B N Rao performed this task matchless, ಅಂದರೆ ಸಾಟಿ ಇಲ್ಲದಂತೆ ಕೆಲಸವನ್ನು ಬಿ ಎನ್ ರಾವ್ ಅವರು ಮಾಡಿದ್ದಾರೆ. ಸೊ ಈಗ ಮೂರನೇ ಪ್ರಶ್ನೆಗೆ ಬರೋಣ. ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. Which methods did Ambedkar consider as the grammar of anarchy? ಇಲ್ಲಿ ಯಾವ ಒಂದು ವಿಧಾನವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಗ್ರಾಮರ್ ಆಫ್ ಅನಾರ್ಚಿ ಅಥವಾ ಅನಾರ್ಕಿ ಅಂತ ಕರೆಯಲಾಗಿದೆ ಅಂತ ಕೇಳ್ತಾರೆ. Ambedkar considered the methods of civil disobedience, ನಾಗರಿಕರು ತಮ್ಮ ಕಾನೂನುಗಳಿಗೆ ವಿಧೇಯದ ವಿಧೇಯರಾಗಿ ಇರದೇ ಇರತಕ್ಕಂಥದ್ದು, ಅದಕ್ಕೆ ಡಿಸ್ಒಬಿಡಿಯನ್ಸ್ ಅಂತ ಕರಿತೀವಿ. ನಾನ್ ಕೋಆಪರೇಷನ್ ಅಂದರೆ ಅಸಹಕಾರ ಆ್ಯಂಡ್ ಸತ್ಯಾಗ್ರಹ ಸತ್ಯಾಗ್ರಹ ಈ ಮೂರು ಏನು ಪ್ರಿನ್ಸಿಪಲ್ಸ್ ಇವೆ, ನಾವು ಯಾವಾಗ ಬ್ರಿಟಿಷರ ಗುಲಾಮರಾಗಿದ್ವಿ, ಆವಾಗ ನಾವು ಮಾಡಿರ್ತಕ್ಕಂಥ ಈ ಮೂರು ವಿಧಾನಗಳೇನಿವೆ, ಈ ಮೂರು ವಿಧಾನಗಳು ಸ್ವತಂತ್ರ ಭಾರತದಲ್ಲಿ ಇವು ಗ್ರಾಮರ್ ಆಫ್ ಅನಾರ್ಕಿ ಅಂತ ಕರಿತೇವೆ. ಅಂದರೆ ಇದು ದೊಂಬಿಗೆ ಮತ್ತು ಜನರ ಜೀವಹಾನಿಗೆ ಕಾರಣ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. Free India and grammar of anarchy, public agitation ಅಥವಾ ಸಾರ್ವಜನಿಕ ಚಳುವಳಿಗಳು in a democracy based country on free and fair elections. ಇಲ್ಲಿ ಫ್ರೀಯಾಗಿ ಮುಕ್ತವಾಗಿರ್ತಕ್ಕಂತಹ ಒಂದು ಎಲೆಕ್ಷನ್ಗಳು ನಡೀತವೆ. Is a misdirected and volatile, resulting in loss of life and property ಅಂತ ಹೇಳ್ತಾರೆ. ಫೇರ್ ಎಲೆಕ್ಷನ್ ನಡೆಯುವಂಥ ಈ ಸಂದರ್ಭದಲ್ಲಿ ಅವು ಮಿಸ್ಡಿರೆಕ್ಟ್ ಮಾಡ್ತವೆ, ಅಂದರೆ ತಪ್ಪಾದ ಮಾರ್ಗದರ್ಶನ ಮಾಡ್ತವೆ. ವೋಲ್ಟೈಲ್ ರಿಸಲ್ಟಿಂಗ್, ಇದೆಲ್ಲವೂ ಕೂಡ ಏನಾಗುತ್ತೆ ಅಂದರೆ ಪಬ್ಲಿಕ್ ಸಾರ್ವಜನಿಕ ಆಸ್ತಿ ಮತ್ತು ಜೀವಗಳು ಹಾನಿಗೆ ಒಳಗಾಗುತ್ತವೆ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತಾರೆ. ಇನ್ನು ನಾಲ್ಕನೆಯದಾಗಿ, under which policy did the British rulers try to divide the people on the basis of caste? ಯಾವ ಒಂದು ಬ್ರಿಟಿಷ್ ನೀತಿಯ ಪ್ರಕಾರ ಭಾರತದಲ್ಲಿರ್ತಕ್ಕಂತಹ ಜನರನ್ನು ಅವರು ಕಾಸ್ಟ್ ಆಧಾರದ ಮೇಲೆ ಡಿವೈಡ್ ಮಾಡಿದರು? Under the policy of divide and rule, ಒಡೆದು ಆಳುವ ನೀತಿ ಅಂತ ಕರಿತೀವಿ. ಆ ಒಂದು ನೀತಿಯ ಮುಖಾಂತರವಾಗಿ ಅವರು ಅದನ್ನು ಜಾಸ್ತಿ ಎಕ್ಸಾಗ್ಸರೇಟ್ ಮಾಡ್ತಾರೆ, ಅತಿಶಯ ಮಾಡಿ ಹೇಳುವಂಥ ಕೆಲಸವನ್ನು ಮಾಡ್ತಾರೆ. Caste distinctions and divided the people to strengthen their hegemony. ಯಾಕೆ ಈ ಥರ ಮಾಡಿದರು ಅಂತಂದರೆ ತಮ್ಮ ಹೆಜಮನಿಯನ್ನು, ತಮ್ಮ ಯಜಮಾನಿಕೆಯನ್ನು ನಮ್ಮ ಮೇಲೆ ಹೇರುವುದಕ್ಕಾಗಿ ಈ ಕೆಲಸ ಅವರು ಮಾಡಿರ್ತಾರೆ. ಮುಂದಾಳ್ತನ ಅಂತ ಕರಿತೀವಿ, ಮುಂದಾಳ್ತನವನ್ನು ಹೇರುವುದಕ್ಕಾಗಿ ಈ ಕೆಲಸ ಮಾಡ್ತಾರೆ. Which are the only two caste in the world according to Avvai? Avvai ಅಂತಕ್ಕಂಥ ತಮಿಳು ಪೊಯೆಟೆಸ್ ಇದ್ದಾಳಲ್ಲ, ಕವಿಯತ್ರಿ ಇದ್ದಾಳಲ್ಲ, ಅವಳ ಪ್ರಕಾರ ಈ ಜಗತ್ತಿನಲ್ಲಿರುವಂಥ ಎರಡು ಯಾವ ಧರ್ಮ, ಎರಡು ಜಾತಿಗಳಾವುವು ಅಂತ ಕೇಳಲಾಗಿದೆ. ಅವ್ವೈ ಅಡ್ವೊಕೇಟ್ಸ್, ಅವ್ವೈ ಈ ರೀತಿಯಾಗಿ ಹೇಳ್ತಾಳೆ, ಕಾಸ್ಟ್ಲೆಸ್ ಸೊಸೈಟಿ ಅಂದರೆ ಜಾತಿ ರಹಿತವಾಗಿರ್ತಕ್ಕಂಥ ಸಮಾಜ ಇರಬೇಕು. ಅಕಾರ್ಡಿಂಗ್ ಟು ಹರ್, ಅವಳ ಪ್ರಕಾರ, distinction should be made only between the charitable and the miser. ಇದು ನಿಜವಾಗ್ಲೂ ಯಾರು ದಾನ ದತ್ತಿಗಳನ್ನು ಕೊಡ್ತಾರೋ ಅವ್ರದ್ದೊಂದು ಜಾತಿ ಬೇರೆ, ಯಾರು ಜಿಪುಣರು ಇರ್ತಾರೋ ಅವ್ರದ್ದೊಂದು ಜಾತಿ ಬೇರೆ ಅಂತ ಅವಳು ಹೇಳ್ತಾಳೆ. The charitable who contribute to society, ಯಾರು ಈ ಸಮಾಜಕ್ಕೆ ಕಾಣಿಕೆಯನ್ನು ಕೊಡ್ತಾರೆ ಅವರು ಉತ್ತಮ ದರ್ಜೆಯವರು, and superior to the rest, ಉಳಿದವರಿಗಿಂತ ಅವರೇ ಮೇಲ್ವರ್ಗದವರು ಅಂತ ಹೇಳ್ತಾರೆ. ಇನ್ನು why was Doctor Ambedkar made the chairman of drafting committee though he was not in the Congress party? Doctor B R Ambedkar ಅವರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇಲ್ಲದೆ ಹೋಗಿದ್ದರೂ ಸಹಿತ ಅವರನ್ನು ಡ್ರಾಫ್ಟಿಂಗ್ ಕಮಿಟಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗುತ್ತೆ, ಯಾಕೆ ಅಂತ ಪ್ರಶ್ನೆ ಕೇಳಲಾಗಿದೆ. The far sighted and objective leadership of the national Indian National Congress. Far sighted ಅಂದರೆ ದೂರದೃಷ್ಟಿಯನ್ನು ಹೊಂದಿರುವಂತಹ, ಉದ್ದೇಶಿತ ನಾಯಕತ್ವವನ್ನು ಹೊಂದಿರತಕ್ಕಂತಹ Indian National Congress could understand, ಅದು ಈ ರೀತಿಯಾಗಿ ಅರ್ಥ ಮಾಡಿಕೊಂಡಿತ್ತು, that only Ambedkar could do justice.
ಅಂಬೇಡ್ಕರ್ ಮಾತ್ರ ನ್ಯಾಯವನ್ನು ಒದಗಿಸಬಲ್ಲರು to the drafting of the constitution, chairman of the drafting committee ಅಂತ ಆಗ್ತದೆ. ಅದಕ್ಕಾಗಿ ಅವರನ್ನು ಅಲ್ಲಿ ಅದಕ್ಕೆ ಚೇರ್ಮನ್ ಮಾಡಲಾಯಿತು ಅಂತ ಹೇಳ್ತಾರೆ. ಆ, ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು ಎರಡು ಅಂಕದ ಸುಮಾರು ಹನ್ನೆರಡು ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೇನೆ. ಆಮೇಲೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಮೂರು ಅಂಕದ ಪ್ರಶ್ನೆಗಳು, ಎರಡು ಪ್ರಶ್ನೆಗಳನ್ನು ಕೊಡ್ತಾ ಇದ್ದೇನೆ. ಸೊ ಅದನ್ನು ಸಹಿತ ನೀವು ಸರಿಯಾಗಿ ನೋಡ್ಕೋಬೇಕು. ಈಗ ಏಳನೆಯ ಪ್ರಶ್ನೆಯನ್ನು ನೋಡ್ತಾ ಇದ್ದೇನೆ. The constitution is a fundamental document to the both ruler and ruled. How? ಆಳುವವರಿಗೂ ಆಳಿಸಿಕೊಳ್ಳುವವರಿಗೂ ಇದು ಒಂದು ಮೂಲಭೂತವಾಗಿರ್ತಕ್ಕಂತಹ ದಾಖಲೆ. ಯಾವುದು? ಕಾನ್ಸ್ಟಿಟ್ಯೂಷನ್ ಅಂತಕ್ಕಂಥದ್ದು. ಹೇಗೆ ಅಂತ ಕೇಳಿದ್ದಾರೆ. The constitution creates the organs of the state. ಈಗ ಸಂವಿಧಾನ ಅಂತಕ್ಕಂಥದ್ದು ಏನು ಮಾಡುತ್ತೆ? ಸರ್ಕಾರದ ಸರ್ಕಾರದ ಅಂಗಗಳನ್ನು ರಚನೆ ಮಾಡುತ್ತೆ. But the constitution also ensure the state does not misuse its power. ಮತ್ತು ಸಂವಿಧಾನ ಒಂದು ರಾಜ್ಯ ಸರ್ಕಾರ ಆಗಿರ್ಬೋದು, ಒಂದು ಸರ್ಕಾರ ಆಗಿರ್ಬೋದು, ಅದರ ಅಧಿಕಾರಗಳನ್ನು ದುರುಪಯೋಗ ಮಾಡುವುದಕ್ಕೆ ಅವಕಾಶ ಕೊಡುವುದಿಲ್ಲ. ಬೈ ಲಿಮಿಟಿಂಗ್ it authority, ಅದರ ಒಂದು ಅಥಾರಿಟಿಯನ್ನು, ಅಧಿಕಾರವನ್ನು ಅದು ಮಿತಿಗೊಳಿಸುತ್ತದೆ. Thus the constitution is for both the ruler and ruled ಅಂತ ಹೇಳ್ತಾರೆ. ಅದಕ್ಕಾಗಿ ಇಲ್ಲಿ ಆಳುವವರಿಗೂ ಮತ್ತು ಆಳಿಸಿಕೊಳ್ಳುವವರಿಗೂ ಸಹಿತ ಇದು ಒಂದು ಮೂಲಭೂತ ದಾಖಲೆ ಅಂತ ಅವ್ರು ಹೇಳ್ತಾರೆ. ಇನ್ನು ಹದಿಮೂರನೆಯ ಪ್ರಶ್ನೆಗೆ ಬಂದುಬಿಟ್ಟು, How do you say that, ನೀವು ಹೇಗೆ ಹೇಳುತ್ತೀರಿ, ಆಫ್ಟರ್ the independence, ಅಂದರೆ ಸ್ವಾತಂತ್ರ್ಯ ನಂತರ, doors have found open for schedule caste and schedule tribes? ಹಿಂದುಳಿದ ವರ್ಗಗಳಾಗಿರ್ತಕ್ಕಂತಹ ಎಸ್ ಸಿ ಮತ್ತು ಎಸ್ ಟಿ ವರ್ಗಗಳಿಗೆ ಈಗ ಅಪಾರ್ಚುನಿಟಿ ಅಂತ ಕರಿತೀವಿ, ಅವಕಾಶಗಳು ಅಂತ ಕರಿತೀವಿ, ಅವುಗಳ ಬಾಗಿಲು ತೆರೆದಿದೆ ಅಂತ ಹೇಳ್ತಾರೆ. ಹೇಗೆ ಅಂತ. ಆಫ್ಟರ್ ಇಂಡಿಪೆಂಡೆನ್ಸ್ ಅಂದರೆ ಸ್ವಾತಂತ್ರ್ಯ ನಂತರ, the members of schedule find the doors which had been closed to them for the centuries. ಯಾವ ಶತಶತಮಾನಗಳವರೆಗೆ ಅವರ ಒಂದು ಅವಕಾಶಗಳಂತಕ್ಕಂಥ ದ್ವಾರಗಳು ಯಾವಾಗ ಬಂದಾಗಿದ್ದವು, ಬೀಯಿಂಗ್ ಓಪನ್ಡ್. ಯಾವಾಗ ಓಪನ್ ಆಯಿತು ಅಂದರೆ ಸ್ವತಂತ್ರ ಸಿಕ್ಕ ನಂತರ ಓಪನ್ ಆಯಿತು. They are enrolling themselves in the institution of higher education. ಇವತ್ತು ಆ ಎಸ್ ಸಿ ಎಸ್ ಟಿ ವರ್ಗದ ಜನರು ಏನು ಮಾಡ್ತಾ ಇದ್ದಾರೆ ಅಂದರೆ ತಮ್ಮಷ್ಟಕ್ಕೆ ತಾವೇ ಹೋಗಿ ಅತ್ಯುನ್ನತ ಶಿಕ್ಷಣವನ್ನು ಪಡೆಯೋದರಲ್ಲಿ ಅವರು ನಿರತರಾಗಿದ್ದಾರೆ. And entering the public service. ಜೊತೆಗೆ ಅವರು ಇವತ್ತು ಸಾರ್ವಜನಿಕ ಆಡಳಿತ ಸೇವೆಯಲ್ಲಿ ಸಹಿತ ತಮ್ಮನ್ನು ತಾವು ಗುರುತಿಸಿಕೊಳ್ತಾ ಇದ್ದಾರೆ. ಇನ್ನು Doctor Ambedkar was a voracious reader. Give some examples to support the statement. ಇಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತಕ್ಕಂಥವ್ರು ಜ್ಞಾನದಾಹಿ ಓದುಗರಾಗಿದ್ದರು. ಅದಕ್ಕೆ ಒಂದಿಷ್ಟು ಉದಾಹರಣೆಗಳನ್ನು ಕೊಡಿ ಅಂತ ಹೇಳಲಾಗಿದೆ. Ambedkar was very fond of reading books from his childhood. Ambedkar ಅಂತಕ್ಕಂಥವ್ರು ತಮ್ಮ ಚಿಕ್ಕಂದಿನಿಂದಲೂ ಸಹಿತ ಪುಸ್ತಕಗಳನ್ನು ಕಂಡ್ರೆ ತುಂಬ ಪ್ರೀತಿಸ್ತಾ ಇದ್ದರು. He had an insatiable thirst ಅಂತ ಹೇಳ್ತಾರೆ. ಇನ್ಸಟೇಬಲ್ ಥರ್ಸ್ಟ್ ಅಂತಂದರೆ ಆತನಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಒಂದು ಏನಪ್ಪ ಅಂತಂದರೆ ಇನ್ಸಟೇಬಲ್, ತೃಪ್ತಿ ಹೊಂದದ ಒಂದು ದಾಹ ಇತ್ತು ಪುಸ್ತಕಗಳ ಬಗ್ಗೆ. He bought two thousand books from the New York. ಆತ ಎರಡು ಸಾವಿರ ಪುಸ್ತಕಗಳನ್ನ ನ್ಯೂಯಾರ್ಕ್ನಿಂದ ತೆಗೆದುಕೊಂಡು ಬಂದಿದ್ದ.
And thirty two box of boxes of books from London. ಮೂವತ್ತೆರಡು ಪೆಟ್ಟಿಗೆ ಪುಸ್ತಕಗಳನ್ನು ಅವರು ಲಂಡನ್ನಿಂದ ತಂದಿದ್ದರು. This shows that, ಇದು ಏನು ತೋರಿಸುತ್ತೆ ಅಂತಂದರೆ, he was a voracious reader. ಆತ ಜ್ಞಾನದಾಹಿ ಓದುಗನಾಗಿದ್ದ ಅನ್ನುವಂಥ ವಿಚಾರವನ್ನು ಇಲ್ಲಿ ತೋರಿಸುತ್ತೆ. What are the significant observation of Doctor Ambedkar on the Constitution? ಯಾವ ಮಹತ್ವಪೂರ್ವವಾಗಿರ್ತಕ್ಕಂತಹ ಅಬ್ಸರ್ವೇಷನನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಮೇಲೆ ಮಾಡಲಾಗಿ ಮಾಡಿದ್ದಾರೆ ಅಂತಂದರೆ, Ambedkar's observation on the Constitution are the the Constitution is a fundamental document. ಸಂವಿಧಾನ ಅನ್ನುವಂಥದ್ದು ಮೂಲಭೂತ ದಾಖಲಾತಿ. This fundamental document on one hand records the power of the three organs. ಈ ಒಂದು ವಿಚಾರ ಏನು ಮಾಡುತ್ತದೆ ಅಂತಂದರೆ, ಸರ್ಕಾರಕ್ಕೆ ಮೂರು ಅಂಗಗಳನ್ನು ರಚನೆ ಮಾಡುತ್ತೆ, ಅದಕ್ಕೆ ಅಧಿಕಾರಗಳನ್ನು ಹಂಚಿಕೆ ಮಾಡುತ್ತೆ. The executive ಆಗಿರ್ಬೋದು, ಜುಡಿಷರಿ ಆಗಿರ್ಬೋದು, ಲೆಜಿಸ್ಲೇಚರ್ ಆಗಿರ್ಬೋದು. And on the other hand, ಇನ್ನೊಂದು ಇನ್ನೊಂದು ರೀತಿಯಲ್ಲಿ ನೋಡಬೇಕಾದ್ರೆ, it upholds the rights of the citizens. ಜೊತೆಗೆ ಇದು ನಾಗರಿಕರ ಹಕ್ಕುಗಳನ್ನು ಎತ್ತಿ ಹಿಡಿಯುತ್ತೆ. It also defines the power of the executive and power of the legislature against the citizens. ಇದು ಡಿಫೈನ್ ಮಾಡುತ್ತೆ, ವ್ಯಾಖ್ಯಾನೀಕರಿಸುತ್ತೆ ಅಂತ ಹೇಳ್ತಾರೆ. ಪವರ್ ಆಫ್ ಎಕ್ಸಿಕ್ಯೂಟಿವ್ ಅಂತಂದರೆ ಕಾರ್ಯಾಂಗದ ಮತ್ತು ಶಾಸಕಾಂಗದ ಒಂದು ಅಧಿಕಾರಗಳ ಅಧಿಕಾರ ಅಧಿಕಾರ ಏನಿದೆ ಅದನ್ನು ಎತ್ತಿ ಹಿಡಿಯುತ್ತೆ. ಜೊತೆಗೆ ಅದು ಯಾರ ವಿರುದ್ಧವಾಗಿ ಅಂತಂದರೆ ಸಿಟಿಸನ್ಗಳ ವಿರುದ್ಧವಾಗಿ. It limits their authority. ಮತ್ತು ಜೊತೆಗೆ ಅವರ ಅಧಿಕಾರಕ್ಕೆ ಮಿತಿಯನ್ನು ಸಹಿತ ಹಾಕುತ್ತೆ ಅಂತಕ್ಕಂಥದ್ದು. ಇನ್ನು ಹನ್ನೊಂದನೇ ಪ್ರಶ್ನೆ ಬಂದುಬಿಟ್ಟು, ಇದನ್ನು ಮಾರ್ಚ್ ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತು ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಳಲಾಗಿದೆ. Why did Nehru choose Doctor B R Ambedkar to be the first law minister of independent India? ಭಾರತದ ಭಾರತದ ಪ ಮೊದಲ ಒಂದು ಕಾನೂನು ಮಂತ್ರಿಯನ್ನಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ನೆಹರೂರವರು ಯಾಕೆ ಆಯ್ಕೆ ಮಾಡಿದರು ಅಂತ ಕೇಳಲಾಗಿದೆ. Jawaharlal Nehru had recognised Doctor Ambedkar skills in the field of law and legislation. Jawaharlal ನೆಹರೂರವರು ಗುರುತಿಸಿದ್ದರು ಏನಪ್ಪ ಅಂತಂದರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಕೌಶಲ್ಯವನ್ನು ಅವರ ಒಂದು ಈ ಒಂದು ಫೀಲ್ಡ್ನಲ್ಲಿ, ಲಾ ಆ್ಯಂಡ್ ಲೆಜಿಸ್ಲೇಷನ್ ಫೀಲ್ಡ್ನಲ್ಲಿ. It was also a tribute to his vision of social injustice. ಜೊತೆಗೆ ಆತ ಏನು ಸಾಮಾಜಿಕವಾಗಿರ್ತಕ್ಕಂಥ ಅನ್ಯಾಯಕ್ಕೆ ಒಂದು ಟ್ರಿಬ್ಯೂಟ್, ಒಂದು ಕಾಣಿಕೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ Doctor B Ambedkar's campaigns against the social injustice. Next ನೋಡೋಣ, What qualities do you appreciate in Doctor B R Ambedkar ಅಂತ ಕೇಳಿದರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ರಲ್ಲಿ ಕೇಳಲಾಗಿತ್ತು. Ambedkar was a great and dynamic personality having inspirational life from childhood till the last moment. He had various qualities like uh, efficiency, honesty, revolutionist, long visionary attitude, leadership, non-violent attitude and uh, ambitious thoughts. So ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ A B G spoken English ಕ್ಲಾಸಸ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಧನ್ಯವಾದಗಳು.